ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳಿವೆ. ಅವುಗಳು ಬಗೆಹರಿಸದೆ ಸಮೀಕ್ಷೆಗೆ ಮುಂದಾಗಿರುವುದು ಸರ್ಕಾರದ ಕ್ರಮ ಸರಿಯಾಗಿಲ್ಲ. ಶಿಕ್ಷಕಿಯರನ್ನು ಸಹ ಸಮೀಕ್ಷೆಗೆ ಹೆಚ್ಚಿಸಿರುವುದು ಸರ್ಕಾರ ತಕ್ಷಣವೇ ಹಿಂಪಡೆಯಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಶಶೀಲ್ ನಮೋಶಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮೀಕ್ಷಾ ಕಾರ್ಯಕ್ಕೆ ಶಿಕ್ಷಕರ ಸಿಬ್ಬಂದಿಗಳ ಕೆಲವರಲ್ಲಿ ಸ್ಮಾರ್ಟ್ ಫೋನ್ಗಳಿಲ್ಲ, ಇದ್ರೂ ಕೂಡ ಆಪ್ಗಳಲ್ಲಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ನೆಟ್ವರ್ಕ್ ಸಾಕಷ್ಟು ಸಮಸ್ಯೆ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಕುಟುಂಬಸ್ಥರು ಕುಟುಂಬದ ಎಲ್ಲ ವಿವರಗಳು ಹಾಗೂ ದಾಖಲೆಗಳ ಮಾಹಿತಿ ಇರುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಒಟಿಪಿ ಸಮಸ್ಯೆ ಸಾಕಷ್ಟು ಇದೆ. ಹೀಗಾಗಿ ಶಿಕ್ಷಕರು ಸಮೀಕ್ಷೆ ನಡೆಸುವಲ್ಲಿ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದರು. ಇನ್ನು ಶಿಕ್ಷಣ ಇಲಾಖೆಯನ್ನು ಸರ್ಕಾರ ಈ ಕೂಡಲೇ ರಜಾರಹಿತ ಇಲಾಖೆ ಎಂದು ಘೋಷಣೆ ಮಾಡಬೇಕು. ಇಲ್ಲದೆ ಹೋದರೆ ಮುಂಬರುವ ದಿನದಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಇಪ್ಪತ್ತೆರಡನೇ ತಾರೀಕಿನಿಂದ ಏಳನೇ ತಾರೀಕುವರೆಗೆ ಸರ್ಕಾರ ಸಮೀಕ್ಷೆ ನಡೆಸ್ತಾ ಇದೆ. ಅದು ಜಾತಿ ಗಣತಿನೋ ಸಮೀಕ್ಷೆನೋ ಅಥವಾ ಮತ್ತೇನೋ ಅಂತ ಅನ್ನೋದು ಸಾಕಷ್ಟು ಕಾಂಟ್ರವರ್ಸಿ ಇದೆ. ಸೋಷಿಯಲ್ ಸರ್ವೆ ಹೆಸರಿನಲ್ಲಿ ದ ಜಾತಿ ಲೆಕ್ಕಾಚಾರ ಕೂಡ ಅವರು ಮಾಡಬೇಕಂತಾರೆ. ಅದರ ಜಾತಿ ಅಥವಾ ಗಣತಿ ಇಚ್ಚ ಇತ್ಯಾದಿ ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಹೀಗಾಗಿ ಸಾಕಷ್ಟು ಸಮಸ್ಯೆ ಇದರ ಬಗ್ಗೆ ಚರ್ಚೆ, ಸಮಸ್ಯೆ ಇತ್ಯಾದಿ ಸಾಕಷ್ಟು ಚರ್ಚೆ ಎಲ್ಲ ಭಾಗದಲ್ಲಿ ನಡೀತಾ ಇದೆ. ಸೊ ಮೊದಲನೇದಾಗಿ ಇದು ಆದೇಶ ಮಾಡಿದ್ದು ಈ ಸಮೀಕ್ಷೆಯನ್ನು ಶಿಕ್ಷಕರು ಮಾಡಬೇಕಂತ ಹೇಳಿ, ಅದರಲ್ಲೇ ಪ್ರೈಮರಿ ಹೈಸ್ಕೂಲಲ್ಲಿ ಇದ್ದಂಥ ಟೀಚರ್ಸ್ಗಳಿಗೆ ಎನ್ಯುಮ್ರೇಟರ್ಸ್ ಅಂತ ಗಣತಿಕಾರರು ಅಂತಂದು ಮೊದಲನೇ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಎರಡನೇದು ಅವ್ರ ಮೇಲೆ ಸೂಪರ್ವಿಷನ್ ಇತ್ಯಾದಿ ಮಾಡಲಿಕ್ಕೆ ಮಾನ್ಯ ಹೈಸ್ಕೂಲ್ ಟೀಚರ್ಸ್ಗಳಿಗೆ ಕೊಟ್ಟಿದ್ದಾರೆ. ಓವರಾಲ್ ನೋಡಲ್ ಆಫೀಸರ್ಸ್ ಆ ರೀತಿಯಲ್ಲಿ ಮುಖ್ಯ ಗುರುಗಳಿಗೆ ಕೊಟ್ಟಿದ್ದಾರೆ. ನನ್ನ ಮೊದಲನೇ ವಾದ ಏನಂತಂದರೆ, ಮೊದಲನೇ ಒಂದು ಅಬ್ಜೆಕ್ಷನ್ ಏನಂತಂದರೆ, ಈ ವಿಚಾರದ ಬಗ್ಗೆ ಸಾಕಷ್ಟು ಬಾರಿ ನಾವು ಇದ್ರ ಬಗ್ಗೆ ಎಲ್ಲ ಕಡೆ ನಾವು ಮಾತನಾಡ್ತಾ ಇದ್ದೀವಿ, ವಿರೋಧ ಮಾಡ್ತಾ ಇದ್ದೀವಿ. ಸದನದಲ್ಲಿ ಕೂಡ ಶಿಕ್ಷಕರಿಗೆ ನೀವು ಬಳಕೆ ನೀವು ಯೂಸ್ ಮಾಡಬೇಡ್ರಿ ಅಂತ ನಾವು ಅನೇಕ ಬಾರಿ ನಾವು ವಿನಂತಿ ಮಾಡಿದ್ವಿ.
ನೀವೆಲ್ಲ ಕೆಲಸಕ್ಕೆ ಇವತ್ತು ಮೊಟ್ಟೆ ತರೋದು ಹಿಡ್ಕೊಂಡು ಚಕ್ಕಿ ತರೋದಿರಲಿ, ಬಾಳೆಹಣ್ಣು ತರೋದಿರಲಿ, ಅವರಿಗೆ ಸಮವಸ್ತ್ರ ಕೊಡಿಸುವಂಥದ್ದು ಇತ್ಯಾದಿ ಇರಲಿ, ಅದಲ್ಲದೆ ಊಟ ಇತ್ಯಾದಿ ಕೂಡ ಜವಾಬ್ದಾರಿ ಇವರೇ. ಹೀಗಾಗಿ ನಮ್ಮ ಭಾಗದಲ್ಲಿ ವಿಶೇಷವಾಗಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.